ಹೌದ್ರಿಪ್ಪ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ, ನಿರ್ವಿಘ್ನಂ ಕುರ್ಮೆ ದೇವತು ಸರ್ವ ಕಾರ್ಯತು ಸರ್ವದಾಯ ಸರ್ವದಾಯ ಎಂಬಂತೆ
ಹೌದು. ಹೌದು ಹೌದ್ರಿಪ್ಪ. ಮಾತಾ
ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ ಈ ಲೋಕದ ಮಾಲೀಕ, ನಮ್ಮ ನಿಮ್ಮೆಲ್ಲರ ಪರಿಪಾಲಕನಾಗಿರ್ತಕ್ಕಂಥ
ಯಾರೀಪ್ಪ ಸರ್ ಅವರು? ಯಾರೀಪ್ಪ ನನ್ನಪ್ಪ?
ಯಾವ ಪಂಚಮುಖದ ಪರಮೇಶ್ವರನ ಕರ್ತೃಗದ್ದಿ ಕೂಡ ಸಂಘದ ವತಿಯಿಂದ ಅನಂತ ಕೋಟಿಯ ಭಕ್ತಿ ಪ್ರಣಾಮವನ್ನು ಸಮರ್ಪಿಸಿಕೊಂಡು, ಯಾವ ಪಂಚಮುಖದ ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಜಗತ್ತನ್ನ ಸಂಚಾರಗೈದು ಜಗತ್ತಿನಲ್ಲಿ ಜಗದ್ಗುರು ಅಂತಕ್ಕಂಥ ಬಿರುದನ್ನು ಪಡೆದುಕೊಂಡಿರ್ತಕ್ಕಂಥ
ಹೌದ್ ಹೌದ್ರಿಪ್ಪ. ಹೌದು. ಯಾರೀಪ್ಪ ನನ್ನಪ್ಪ?
ಯಾವ ಜಗದ್ಗುರು ರೇವಣ ಸಿದ್ದೇಶ್ವರ ಕರ್ತೃಗದ್ದಿ ಕೂಡ ಸಂಘದ ವತಿಯಿಂದ ಅನಂತ ಕೋಟಿಯ ಭಕ್ತಿಯ ಪ್ರಣಾಮವನ್ನು ಸಲ್ಲಿಸಿಕೊಂಡು, ಜಗದ್ಗುರುವಿನ ಶಿಷ್ಯನಾಗಿರ್ತಕ್ಕಂಥ ತಂದೆ ಬರಮ ದೇವ ತಾಯಿ ಸೂರಮ್ಮ ದೇವಿ ಸಂಜಾತ ನೆನೆಸಿಕೊಂಡು ಈ ಒಡ್ಡೋಲಗದ ಒಡೆಯನಾಗಿ ಬಂದಿರತಕ್ಕಂಥ
ಹೌದ್ ಹೌದ್ರಿಪ್ಪ. ಅವ್ರು ಯಾರೀಪ್ಪ? ಹೌದು ಹೌದು. ಯಾರೀಪ್ಪ ನನ್ನಪ್ಪ?
ಯಾವ ಎನ್ನ ಕುಲ ದೈವ ಆರಾಧ್ಯ ದೈವನಾಗಿರ್ತಕ್ಕಂಥ ಸದ್ಗುರು ಶಿವಸಿದ್ಧ ಬೀರಲಿಂಗೇಶ್ವರ ಕರ್ತೃಗದ್ದಿ ಕೂಡ ಸಂಘದ ವತಿಯಿಂದ ಅನಂತಕೋಟಿಯ ಭಕ್ತಿ ಪ್ರಣಾಮವನ್ನು ಸಲ್ಲಿಸಿಕೊಂಡು,
ಯಾರೀಪ್ಪ? ಸಲ್ಲಿಸಿಕೊಂಡು
ಸದಾವ ಕಾಲದಲ್ಲಿ ಸದ್ಗುರು ಬೀರ ದೇವರ ಸೇವೆಯನ್ನು ಮಾಡಿ
ಮಾಡಿ ಮಾಡಿ
ಇಂಥ ಒಂದು ಕಲಿಯುಗದಲ್ಲಿ ಸಾಕ್ಷಾತ್ ಶಿವಪಾರ್ವತಿಯನ್ನು ಧರಣಿಗಿಳಿಸಿಕೊಂಡು ವರ್ಷಕ್ಕೊಮ್ಮೆ ಮುಂಡಾಸ ಪದವಿಯನ್ನು ಪಡೆದುಕೊಂಡಿರ್ತಕ್ಕಂಥ ಮಹಿಮಾಪುರುಷ ಮಹಾಳಿಂಗರಾಯರ ಕರ್ತೃಗದ್ದಿ ಕೂಡ ಸಂಘದ ವತಿಯಿಂದ ಅನಂತಕೋಟಿ ಭಕ್ತಿ ಪ್ರಣಾಮವನ್ನು ಸಲ್ಲಿಸಿಕೊಂಡು,
ಹೌದ್ ಯಾರೀಪ್ಪ? ಸಲ್ಲಿಸಿಕೊಂಡು
ಮಾಳಿಂಗರಾಯನ ವರಕರಣದಿಂದ
ಯಾರೀಪ್ಪ ಅವರು?
ಯಾವ ಜತ್ತ ಸಂಸ್ಥಾನ ಉಟ್ಗಿಯ ಗ್ರಾಮದಲ್ಲಿ ತಂದೆ ಯಂಕನಗೌಡ ತಾಯಿ ಶಿವಲಿಂಗಮ್ಮ ದೇವಿ ಉದರದಿಂದ ಜನಿಸಿ ನೀರ ಮ್ಯಾಗಿನ ಬೆಣ್ಣಿನ ತೆಗೆದು ಕೊಣ್ಣೂರ ಕರೆದೇವರಿಗೆ ಅರ್ಪಣೆಗೈದಿರ್ತಕ್ಕಂಥ
ಹುಟ್ಟಿ ಬಂದು ಯಾರೀಪ್ಪ ನನ್ನಪ್ಪ?
ಯಾವ ನಮ್ಮ ಮನೆಯ ದೇವನಾಗಿರ್ತಕ್ಕಂಥ ಬಿದ್ದರಿಗೆ ಬುಳಾಣ ಸಿದ್ದೇಶ್ವರನ ಸಂದ ಸಂದಿಗೆ ಕರೆಯುತ್ತಾ, ಯಾವ ಇದೇ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಈ ತೊರವಿ ಕಲಾ ತಂಡಕ್ಕೆ ಒಂದು ಜ್ಞಾನ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ
ಕರೆಯುತ್ತ ಹೌದು. ಅವ್ರು ಯಾರೀಪ್ಪ ನನ್ನಪ್ಪ?
ಯಾವ ಕ್ಷೇತ್ರದ ಆರಾಧ್ಯ ದೇವತೆಯಾಗಿರ್ತಕ್ಕಂಥ ಮಹಾಲಕ್ಷ್ಮೀ ದೇವಿ ಕರ್ತೃಗದ್ದಿ ಕೂಡ ಸಂಘದ ವತಿಯಿಂದ ನತಮಸ್ತಕನಾಗಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಯಾವ ಸೋದರಾಗಿರ್ತಕ್ಕಂಥ ಕರೆಪ್ಪಣ್ಣ ಲಗ್ಮಣಕಕ್ಕ ನಡಗಡ್ಡಿ ಇವರ ಸೋದರನ ಒಂದು ವಿವಾಹ ನಿಮಿತ್ತವಾಗಿ
ತಾಯಿ ಯಾರು? ಹೌದು ಹೌದು. ಯಾರೀಪ್ಪ ಅವರು? ಹೌದ್. ಮದುವೆ ನಿಮಿತ್ತವಾಗಿ
ತಾಯಿ ಮಹಾಲಕ್ಷ್ಮಿಯನ್ನು ಬರಮಾಡಿಕೊಂಡು ಇವತ್ತಿನ ದಿವಸ ಈ ಕಾರ್ಯಕ್ರಮ ಹಮ್ಮಿಕೊಂಡಾರ.
ಹೌದ್
ಆ ಇದೊಂದು ನಮ್ಮ ಸಂಘ ನಮ್ಮ ಜೊತೆಗೂಡಿ ಆಗಿರ್ತಕ್ಕಂಥ
ಹೌದ್ರಿಪ್ಪ. ಯಾವ್ದ್ರಿಪ್ಪ ದೊಡ್ಡ ಸಂಘ?
ಯಾವ ಇದೇ ವಿಜಯಪುರ ಜಿಲ್ಲೆಯ ಆ ವಿಜಯಪುರ ತಾಲೂಕಿನ ಗುಣಕಿ ಗ್ರಾಮದ ಅಮೋಘ ಸಿದ್ದೇಶ್ವರ ಕಲಾ ತಂಡ ಎರಡೂ ಕಲಾ ತಂಡಗಳನ್ನು ಕೂಡಿಸಿಕೊಂಡು ಹೊತ್ತೊಂಡುತನ ಭಗವಂತ ನಾಮಸ್ಮರಣೆ ಆಗಲಿ ಅಂತೇಳಿ ತಾವೆಲ್ಲರೂ ಹಂಬಲಿಟ್ಟು ನಮ್ಮನ್ನು ಕರೆಸಿಕೊಂಡು ಇವತ್ತ ಹೊತ್ತೊಂಡುತನ ಎರಡೂ ಕಲಾ ಸಂಘಗಳಲ್ಲಿ ಅನೇಕ ಲೋಪದೋಷಗಳಾಗ್ತವೆ.
ಹೌದ್ ಹೌದ್ರಿಪ್ಪ. ಏನ್ರಿಪ್ಪ? ಆತಾವ ಆತಾವ.
ಆಗಿರ್ತಕ್ಕಂಥ ಲೋಪದೋಷಗಳನ್ನ ಬದಿಗೊತ್ತಿ ಇದ್ರಾಗ ಸತ್ಯ ಅಂತಕ್ಕಂಥ ತಾವೆಲ್ಲರೂ ಸ್ವೀಕಾರ ಮಾಡ್ತಾರೆ. ಎಲ್ಲರಿಗೂ ಇದನ್ನ ಕರಮುಗಿದು ತಲೆಬಾಗಿ ಶಿರಬಾಗಿ ನಮಸ್ಕಾರಗಳನ್ನು ಸಲ್ಲಿಸಿಕೊಂಡು
ಹೌದ್.
ಹೇಳಾಕತ್ತ ಅವನ ದಟ್ಟೆ ಯಾಕೆ ನಿಮ್ಗೆ ಏನಾಗ್ಯದ ಹಾಕಕತ್ತಿರ್ಗಪ್ಪ. ಅದಕ್ಕ
ಏನಾಗಿತ್ತು ಮಾತ?
ಇವತ್ತಿನ ಈ ಕಾರ್ಯಕ್ರಮಕ್ಕ ಎಲ್ಲರಿಗೂ ಒಂದು ಮಾತೈತಿ ಕೇಳೋರ್ಗಿ,
ಏನಾಗೈತ್ರಿ? ಏನತ್ರಿಪ್ಪ ನಿಮ್ಮ ವಿನಂತಿ?
ಯಾಕಂದ್ರೆ ಯೂಟ್ಯೂಬ್ ಬಂದಾವು ದಂದ್ಲಿ ಮಾಡಬೇಡ್ರಿ.
ಎಲ್ಲಾ ಕಡೆ ಹೋಗ್ತೈತಿ ಎಲ್ಲಾರ ಮೊಬೈಲ್ದಾಗ.
ನೀವು ಎಲ್ಲಾ ಕಡೆ ಹೋಗ್ತೀರಿ, ಅದಕ್ಕೆ ಸುಮ್ಮ ಸುಮ್ಮನೆ ಸಾಮಾನ್ಯ ಅಲ್ಲ ಅದು. ಬರೇ ಬಟನ್ ಹೊಡೆದ್ರೆ ಬರ್ತೈತಿ. ಅದಕ್ಕೆಲ್ಲರಿಗೆ ಕೈ ಮುಗಿದು ಹೇಳ್ತೀವಿ, ಸಭಾದವ್ರು ಶಾಂತ ರೀತಿಯಿಂದ ಕೂತು ದೇವರ ನಾಮಸ್ಮರಣೆ ಮಾಡ್ತೀವಿ. ನಾವು ದೇವಾದ್ರೆ ಹರ್ಕತ್ತಿಲ್ಲ, ದೇವ್ರ ಮನ್ಯಾಗ ಕೂತಾಳಂದ್ರೆ ನಾವು ದೇವ್ರ ಹಂಗಿರು ಅಂತೇಳಿ ನಂದೊಂದು ಅಪೇಕ್ಷೆ ಅದ.
ಹಾ ಹೌದ್,
ತಾವೆಲ್ಲರೂ ಹೊತ್ತೊಂಡುತನ ದೇವರ ಸ್ವರೂಪದಾಗ ತಾವು ಇದ್ರಿ ಅಂದ್ರೆ ನಾವು ದೇವ್ರಾಗ್ಲಕ್ಕ ಬರ್ತದ.
ಆಳಕ್ ಬರ್ತದ.
ಎಲ್ಲರೂ ಕೂಡಿ ಗದ್ದಲ ಮಾಡ್ರಿ, ಇದೇನು ಡಂಬ್ರ ಅಟ್ಟು ಅಲ್ಲ.
ಹೌದ್,
ಸುಳ್ಳೆ ಯಾಕೆ ಮಾತು ಹೇಳ್ತೀನಂದ್ರ, ಹಿಂದೇನೋ ಸಣ್ಣವ್ರು ಇದ್ದಾಗ ಮಾಡಿರಿಪ್ಪ, ಎಲ್ಲ ನಮ್ಮ ಮಕ್ಕಳು ನಮ್ಮ ತಲೆ ಮೇಲೆ ಕಾಲು ಇಡ್ಲಕ್ ಬಂದಾರ, ಇನ್ನ ನಾವು ಸಣ್ಣವ್ರು ಯಾಕೆ ಒಂದು ದಗದಲ್ಲ.
ಯಾಕ್ರಿಯಪ್ಪ? ಅಲ್ಲ ಅಲ್ಲ,
ಕೈ ಮುಗಿದೇನು ಭಾಳ ನಾವು ದೊಡ್ಡ ಶಾಣ್ಯಾರಲ್ಲ.
ಹೌದ್, ಹಾಡಿ
ಅದಕ್ಕೊಂದು ಸಣ್ಣ ಚಾಲ ಹಾಡಿ ಉಭಯ ತಂಡದವ್ರು ಯಾವ ರೀತಿ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತಾರ ಆ ರೀತಿ ನಮಗೆ ದೇವ್ರು ಎಷ್ಟು ಶಕ್ತಿ ಕೊಟ್ಟನ ಆ ರೀತಿ ಬೆನ್ನತ್ತು ಅಂತಕ್ಕಂಥ ಮಾತನ್ನು ಹೇಳಿಕೊಂಡು ಭಾಳ ಮಾತಾಡ್ಲಾರ್ದೆ ಯಾವುದು ಪ್ರಥಮಕ್ಕ ಬಂದು ಶಿರಾಡೋಣ ಶ್ರೀ ಗುರು ಸಿದ್ಧಬೀರಲಿಂಗೇಶ್ವರಿಗೆ ನಾವು ನೀವು ಶಿರಾಬಾಗಿ ನಮಸ್ಕಾರ ಮಾಡ್ರೆ ಭಗವಂತ ಯಾವ ರೀತಿ ಬರ್ತಾನ.
ಆ ರೀತಿ ಹೇಳಿ. ಹೌದ್, ಹೌದಾ? ಹೌದ್,
ಕರೆ ಸಿದ್ದೇಶ್ವರನ ಆಗಮನ ಮಾಡಿಕೊಂಡು ಒಂದು ಚಾಲ ಹಾಡಿ ಉಭಯ ತಂಡಕ್ಕೆ ಪಾಳೆ.
ಆಯ್ತು.